ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಪೋಸ್ಟ್ ಆಫೀಸ್ ಇಲಾಖೆಯಲ್ಲಿ ಖಾಲಿರ್ತಕ್ಕಂತಹ 21,413 GDS ಹುದ್ದೆಗಳ ಕುರಿತು ವಿಷಯನ ತಿಳಿಸ್ಕೊಡ್ತೀನಿ. ಈ ಒಂದು ಹುದ್ದೆಗಳಿಗೆ ಕೇವಲ 10ನೇ ತರಗತಿ ಪಾಸಾಗಿದ್ರೂ ಕೂಡ ಅರ್ಜಿನ ಸಲ್ಲಿಸ್ಬೋದು. ಮತ್ತು ಯಾವುದೇ ಥರ ರಿಟರ್ನ್ ಎಕ್ಸಾಮಿನೇಷನ್ ಇರೋದಿಲ್ಲ, ಕೇವಲ ನೇರ ನೇಮಕಾತಿ ಇರುತ್ತೆ. ಕನ್ನಡನ ಓದೋದಕ್ಕೆ ಮತ್ತು ಬರೆಯೋದಕ್ಕೆ ಬಂದರೆ ಸಾಕಾಗಿರುತ್ತೆ. ಸೊ ಹಾಗಿದ್ರೆ ಈ ಒಂದು ಹುದ್ದೆಗಳ ಕುರಿತು ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರ್ತಕ್ಕಂತಹ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಅರ್ಜಿನ ಸಲ್ಲಿಸೋದಕ್ಕೆ ದಿನಾಂಕ 10ನೇ ತಾರೀಕು ಫೆಬ್ರವರಿಯಿಂದನೇ ಸ್ಟಾರ್ಟ್ ಆಗಿರುತ್ತೆ. ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ನೀವು ಅರ್ಜಿನ ಸಲ್ಲಿಸ್ಬೋದು. ಕೊನೆ ದಿನಾಂಕ ಬಂದು 3-3-2025 ಆಗಿರುತ್ತೆ. ಸೊ 10ನೇ ತಾರೀಕು ಫೆಬ್ರವರಿಯಿಂದ ಮಾರ್ಚ್ 3ನೇ ತಾರೀಕು ತನಕ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಎಡಿಟ್ ಅಥವಾ ಕರೆಕ್ಷನ್ ಮಾಡ್ತೀನಿ ಅಂದರೆ ಅದಕ್ಕೆ 6ನೇ ತಾರೀಕು ಮಾರ್ಚಿಂದ 8ನೇ ತಾರೀಕು ಮಾರ್ಚ್ ತನಕ ಟೈಮ್ ಕೊಟ್ಟಿರ್ತಾರೆ, 2 ದಿನ 3 ದಿನ. ಸೊ ಅಷ್ಟರೊಳಗಡೆ ನೀವು ಕರೆಕ್ಷನ್ನ ಮಾಡ್ಕೋಬೇಕಾಗುತ್ತೆ. ಇನ್ ಕೇಸ್ ಏನಾದರೂ ನೀವು ತಪ್ಪು ಮಾಡಿದರೆ ಅಲ್ಲಿ ಹೋಗಿ ಕರೆಕ್ಷನ್ನ ಮಾಡ್ಕೋಬೇಕು. ಸ್ನೇಹಿತರೆ, ನೀವೆಲ್ಲರೂ without test series exam preparation ಮಾಡ್ತಿದ್ದೀರಾ ಅಂದರೆ ನೀವು ಕಾಂಪಿಟೇಷನಲ್ಲಿ ಹಿಂದೆ ಉಳಿಯೋದು ಗ್ಯಾರಂಟಿ. ಯಾಕಂದರೆ ಟೆಸ್ಟ್ ಸೀರೀಸಿಂದ ಎಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು ಅಂತ ಗೊತ್ತಾಗುತ್ತೆ. ನೀವು ತಗೊಳ್ಳೋಂಥ ರ್ಯಾಂಕಿಂದ ಅನಾಲಿಸಿಸ್ನ ಮಾಡಿ ನಿಮ್ಮ ಸ್ಪೀಡನ್ನ ಇನ್ಕ್ರೀಸ್ ಮಾಡಬಹುದು. ಹಾಗೆ ಯಾವ ಥರ ಕ್ವಶನ್ ಬರುತ್ತೆ ಅಂತ ಐಡಿಯಾ ಸಿಗುತ್ತೆ. ಸೊ ಇವತ್ತೇ ಟೆಸ್ಟ್ ಸೀರೀಸ್ನ ತಗೊಳ್ಳಿ. ನಾನು ಟೆಕ್ಸ್ಟ್ ಬುಕ್ ಪಾಸ್ನ ನಿಮಗೆ ರೆಕಮೆಂಡ್ ಮಾಡ್ತೀನಿ. ಇದರಲ್ಲಿ 80,000ಕ್ಕೂ ಹೆಚ್ಚು ಮಾಕ್ ಟೆಸ್ಟ್ ಇರುತ್ತೆ, 800ಕ್ಕೂ ಹೆಚ್ಚು ಎಕ್ಸಾಮ್ಸ್ ಕೂಡ ಸಿಗುತ್ತೆ. 27 ಲಕ್ಷಕ್ಕೂ ಹೆಚ್ಚು ಟೆಕ್ಸ್ಟ್ ಬುಕ್ ಪಾಸ್ನ ಯೂಸರ್ಸ್ ಇದ್ದಾರೆ. 12ಕ್ಕೂ ಹೆಚ್ಚು ಲ್ಯಾಂಗ್ವೇಜಸ್ಸು ನಿಮಗೆ ಇದು ಅವೈಲೇಬಲ್ ಇದೆ. SMG ಅಂತ ಕೋಡ್ನ ಯೂಸ್ ಮಾಡೋದ್ರಿಂದ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ನೀವು ಯಾಕೆ ಟೆಕ್ಸ್ಟ್ ಬುಕ್ ಸೀರೀಸ್ ಇಂಪಾರ್ಟೆಂಟ್ ಅಂತ ಕೇಳಿದ್ರೆ, ಟೆಕ್ಸ್ಟ್ ಬುಕ್ ಪಾಸ್ ನಿಮಗೆ 100% ಎಕ್ಸಾಮ್ಗೆ ಪ್ರಿಪ್ರೇಷನ್ ಮಾಡಿಕೊಡುತ್ತೆ. ಇದರಲ್ಲಿರೋ ಪ್ರತಿಯೊಂದು ಟೆಸ್ಟ್ ಸೀರೀಸಲ್ಲಿ chapter test, section test, subject test ಮತ್ತು ಫುಲ್ ಟೆಸ್ಟ್ ಇರುತ್ತೆ. ಹಾಗೆಯೇ ಟೆಸ್ಟ್ ಅನಾಲಿಸಿಸ್ ಕೂಡ ಸಿಗುತ್ತೆ. ಡೀಟೇಲಾಗಿ ನಿಮ್ಮ ವೀಕ್ನೆಸ್ಸು ಮತ್ತು ಸ್ಟ್ರೆಂತ್ನೆಸ್ಸು ಯಾವ ಸೆಕ್ಷನಲ್ಲಿ ಇದೆ ಮತ್ತು ಯಾವ ಸೆಕ್ಷನಲ್ಲಿ ಇಂಪ್ರೂವ್ ಮಾಡ್ಕೋಬೇಕು ಅಂತ ನಿಮಗೆ ಟೆಸ್ಟ್ ಮುಗಿದ ತಕ್ಷಣ ಇದು ಹೇಳುತ್ತೆ. ಇದರಿಂದ ನೀವು ಸೆಲೆಕ್ಷನ್ ಆಗುವಂಥ ಚಾನ್ಸಸ್ಸು 50%ಕ್ಕಿಂತ ಜಾಸ್ತಿ ಆಗುತ್ತೆ. ಟೆಕ್ಸ್ಟ್ ಬುಕ್ ಪಾಸ್ ಇದ್ದರೆ ಬೇರೆ ಎಕ್ಸಾಮ್ ಪ್ರಿಪ್ರೇಷನ್ಗೆ ಬೇಕಿರುವಂತಹ ಸ್ಟಡಿ ಮೆಟೀರಿಯಲ್ಸ್ ಕೂಡ ಆಕ್ಸೆಸ್ ಮಾಡ್ಬೋದು. ಜೊತೆಗೆ practice questions, chapter wise test ಎಲ್ಲ ಥರ ಸಿಗುತ್ತೆ. ಜಾಸ್ತಿ ಟೆಸ್ಟ್ ಅಟೆಂಡ್ ಮಾಡೋದ್ರಿಂದ ನಿಮ್ಮ ಪ್ರಿಪ್ರೇಷನಲ್ಲಿ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಆಗುತ್ತೆ. ನೀವು ಇನ್ನೂ ಜಾಸ್ತಿ ಪ್ರಿಪೇರ್ ಆಗಬೇಕು ಅಂದರೆ ಪಾಸ್ ಪ್ರೋನ ಬೇಕಿದ್ರೆ ತಗೋಬಹುದು. ಇದು ನಿಮಗೆ ಪ್ರೀವಿಯಸ್ ಪೇಪರ್ಗೆ ಆಕ್ಸೆಸ್ ಕೊಡುತ್ತೆ. ಇದರಿಂದ ನಿಮ್ಮ ಪ್ರಿಪ್ರೇಷನ್ಗೆ ತುಂಬ ಸಹಾಯ ಆಗುತ್ತೆ. ಈ ಪ್ರಿಪ್ರೇಷನ್ಗೆ ಸಂಬಂಧಪಟ್ಟಂತಹ ಲಿಂಕನ್ನು ನಾನು ನಮ್ಮ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಈಗಲೇ ಹೋಗಿ ಚೆಕ್ ಮಾಡಿ ಮತ್ತು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ರಿಜಿಸ್ಟರ್ ಆಗಬೇಕಾದ್ರೆ SMG ಅಂತ ಕೋಡ್ನ ಯೂಸ್ ಮಾಡಿ ಮತ್ತು ಡಿಸ್ಕೌಂಟ್ನ ತಗೋ. ಸ್ನೇಹಿತರೆ, ಇಲ್ಲಿ ಎರಡು ರೀತಿಯ ಪೋಸ್ಟ್ಗಳು ಕಾಲಾಗಿರುತ್ತೆ. ಒಂದು BPM ಅಂತ, ಅಂದರೆ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಂತ, ಇನ್ನೊಂದು ABPM ಅಂತ, ಅಸಿಸ್ಟೆಂಟ್ ಬ್ರಾಂಚ್ ಪೋಸ್ಟ್ ಮಾಸ್ಟರ್ ಅಥವಾ ಡಕ್ ಸೇವಕ್ ಅಂತ. ಸೊ ಬ್ರಾಂಚ್ ಪೋಸ್ಟ್ ಮಾಸ್ಟರ್ಗೆ 12,000ದಿಂದ 29,380 ರೂಪಾಯಿಗಳು ಪ್ರತಿ ತಿಂಗಳು ಸ್ಯಾಲ್ರಿ ಸಿಗುವಂಥ ಅವಕಾಶ ಇರುತ್ತೆ. ಅದೇ ABPM ಅವ್ರಿಗೆ ಅಥವಾ ಡಕ್ ಸೇವಕ್ ಅವರಿಗೆ 10,000ದಿಂದ 24,470 ರೂಪಾಯಿಗಳು ಪ್ರತಿ ತಿಂಗಳು ಸ್ಯಾಲ್ರಿ ಸಿಗುವಂಥ ಅವಕಾಶಗಳು ಇಲ್ಲಿ ಇರುತ್ತೆ.
ಹಾಗೆಯೇ ಏಜ್ ಲಿಮಿಟ್ ನೋಡೋದಾದರೆ ಮಿನಿಮಮ್ಮು 18 ವರ್ಷ ಆಗಿರಬೇಕು ಎಲ್ರಿಗೂ ಕೂಡ. ಮ್ಯಾಕ್ಸಿಮಮ್ಮು 40 ವರ್ಷದ ತನಕ ಇರೋರು ಕೂಡ ಅರ್ಜಿನ ಸಲ್ಲಿಸ್ಬೋದು. ಸೊ ಈ ಎರಡು ವೇಕೆನ್ಸಿಗಳು ಅಥವಾ ಎರಡು ವಯಸ್ಸುಗಳು ಜನರಲ್ ಕ್ಯಾಟಗರಿ ಅವ್ರಿಗೆ. OBC ಅವರಿಗೆ ಪ್ಲಸ್ 3 ವರ್ಷ ರಿಲ್ಯಾಕ್ಸೇಷನ್ಸ್ ಇರುತ್ತೆ, ಅಂದರೆ 43 ವರ್ಷದ ತನಕ ಅರ್ಜಿನ ಸಲ್ಲಿಸ್ಬೋದು. SC ST ಅವರಿಗೆ 5 ವರ್ಷದ ತನಕ ರಿಲ್ಯಾಕ್ಸೇಷನ್ ಇರುತ್ತೆ, ಅಂದರೆ 45 ವರ್ಷದ ತನಕನೂ ಅರ್ಜಿನ ಸಲ್ಲಿಸೋದಕ್ಕೆ ಇಲ್ಲಿ ಅವಕಾಶನ ಕೊಟ್ಟಿದ್ದಾರೆ. ಸ್ನೇಹಿತರೆ, ಕ್ವಾಲಿಫಿಕೇಷನ್ ಬಗ್ಗೆ ತಿಳ್ಕೊಳ್ಳೋದಾದರೆ ನೀವು ಕೇವಲ 10ನೇ ತರಗತಿ ಪಾಸಾಗಿದ್ದರೆ ಅರ್ಜಿನ ಸಲ್ಲಿಸೋದಕ್ಕೆ ನೀವು ಎಲಿಜಿಬಲ್ ಇರ್ತೀರಾ. ಜೊತೆಗೆ ನೀವು ಸ್ಟೇಟ್ ಲ್ಯಾಂಗ್ವೇಜ್, ಆಯಾ ರಾಜ್ಯದ ಲ್ಯಾಂಗ್ವೇಜನ್ನು ನೀವು 10ನೇ ತರಗತಿನ ಅದನ್ನು ಓದ್ಬೋದಾಗಿರುತ್ತೆ. ಸೊ ಇನ್ ಕೇಸ್ ನಾವು ಕರ್ನಾಟಕದಲ್ಲಿ ಇರೋದ್ರಿಂದ ನೀವು ಕನ್ನಡ ಭಾಷೆನ ನೀವು SLC ತನಕನಾದರೂ ಓದಿರಬೇಕಾಗತ್ತೆ. ಸೊ ಬೇರೆ ಸ್ಟೇಟವರಾದರೆ ಬೇರೆ ಸ್ಟೇಟಿಂದ ಏನಿರುತ್ತೆ ಲ್ಯಾಂಗ್ವೇಜು, ಆ ಲ್ಯಾಂಗ್ವೇಜನ್ನು ಅವರು ಮಿನಿಮಮ್ 10ನೇ ತರಗತಿ ತನಕನಾದರೂ ಓದಿರಲೇಬೇಕಾಗುತ್ತೆ. ಸ್ನೇಹಿತರೆ, ಜೊತೆಗೆ ಕ್ವಾಲಿಫಿಕೇಷನ್ ಜೊತೆಗೆ ನಿಮಗೆ ಕಂಪ್ಯೂಟರ್ ನಾಲೆಡ್ಜ್ ಇರಬೇಕಾಗತ್ತೆ, ಸೈಕ್ಲಿಂಗ್ ನಾಲೆಡ್ಜ್ ಬೇಕಾಗುತ್ತೆ. ಇನ್ನು ಜನಗಳ ಜೊತೆ ವ್ಯವಹಾರ ಮಾಡೋದಕ್ಕೆ ಸೊ ಸಣ್ಣ ಪುಟ್ಟ ನಾಲೆಡ್ಜ್ ಇದ್ರೂ ಕೂಡ ನಡೆಯುತ್ತೆ. ಸ್ನೇಹಿತರೆ, ಅಪ್ಲಿಕೇಶನ್ ಹಾಕೋದಕ್ಕೆ ನೀವು ಆನ್ಲೈನ್ ಮುಖಾಂತರನೇ ಹಾಕಬೇಕಾಗುತ್ತೆ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಅಪ್ಲಿಕೇಶನ್ನ ನೀವು ಡೈರೆಕ್ಟಾಗಾದರೂ ಹಾಕ್ಬೋದು, ಅಥವಾ ನಮ್ಮ WhatsApp ಗ್ರೂಪಿಗೆ ಸೇರ್ಕೊಳ್ಳೋದ್ರ ಮುಖಾಂತರನಾದರೂ ಅಲ್ಲಿರುವಂಥ ಲಿಂಕ್ನ ಯೂಸ್ ಮಾಡ್ಕೊಂಡಾದರೂ ನೀವು ಅಪ್ಲಿಕೇಶನ್ನ ಹಾಕ್ಬೋದು, ಅದರಲ್ಲೇನು ತೊಂದರೆ ಇಲ್ಲ. ಇನ್ನು ಸೆಲೆಕ್ಷನ್ ಕ್ರೈಟೇರಿಯಾ ಯಾವ ಥರ ಸೆಲೆಕ್ಷನ್ ಮಾಡ್ತಾರೆ ಅಂದರೆ, ಸೊ ನೀವು SSLCಯಲ್ಲಿ ತೊಗೊಂಡಿರೋಂತಹ ಪರ್ಸೆಂಟೇಜ್ ಆಧಾರದ ಮೇಲೆ, ಸೊ 100 ಅಂಕಕ್ಕೆ ನೀವು ಎಷ್ಟು ಪರ್ಸೆಂಟೇಜ್ನ ತೊಗೊಂಡಿರ್ತೀರ, ಮಿನಿಮಮ್ 99% ತೆಗೆದಿರೋರಿಗೆ ಅಥವಾ 98% ತೆಗೆದಿರೋರಿಗೆ ಕಳೆದ ಬಾರಿ ಎಲ್ಲ ಸೆಲೆಕ್ಷನ್ ಆಗ್ತಾ ಇದೆ. ಸೊ ಅದಕ್ಕೆ ರಿಲೇಟೆಡ್ ಆಗಿ ಇನ್ನೊಂದು ವಿಡಿಯೋನ ನಾವು ಮಾಡ್ಕೊಡ್ತೀವಿ ಮುಂದಿನ ದಿನಗಳಲ್ಲಿ. ಸೊ ಸದ್ಯಕ್ಕೆ ನೀವು SLCನಲ್ಲಿ ಪಡೆದಿರುವಂತಹ ಪರ್ಸೆಂಟೇಜ್ ಆಧಾರದ ಮೇಲೆ ನಿಮ್ಮ ಸೆಲೆಕ್ಷನ್ ಪ್ರೋಸೆಸ್ ನಿಂತಿರುತ್ತೆ. ಯಾವುದೇ ರೀತಿಯ ರಿಟರ್ನ್ ಎಕ್ಸಾಮಿನೇಷನ್ ಇರೋದಿಲ್ಲ, ಯಾವುದೇ ರೀತಿಯ ಲಿಖಿತ ಮತ್ತು ಯಾವುದೇ ರೀತಿಯ ಮೌಖಿಕ ಇಂಟರ್ವ್ಯೂ ಕೂಡ ಇಲ್ಲಿ ಇರೋದಿಲ್ಲ. SLCಲಿ ತೆಗೆದಿರುವಂಥ ಪರ್ಸೆಂಟೇಜ್ ಮೇಲೆ ಕಟ್ ಆಫ್ನ ಮಾಡ್ತಾರೆ. ಯಾರ್ಯಾರು ಟಾಪಿಂದ ಬರ್ತಾರೆ, 99, 98, 97 ಈ ಥರ ಇರ್ತಾರೆ, depending upon the reservation category. So ಅವರಿಗೆ ಇಲ್ಲಿ ನೇಮಕಾತಿ ಆಗುತ್ತೆ. ಸ್ನೇಹಿತರೆ, ಅಪ್ಲಿಕೇಶನ್ ಫೀಸು ಇಲ್ಲಿ 100 ರೂಪಾಯಿ ಇಟ್ಟಿರ್ತಾರೆ. ಸೊ ಈ 100 ರೂಪಾಯಿ ಯಾರ್ಯಾರಿಗೆ ಅಂದರೆ ಹುಡುಗರಿಗೆ, ಹುಡುಗರು ಯಾರ್ಯಾರು ಜನರಲ್ ಕ್ಯಾಟಗರಿಯಲ್ಲಿ ಬರುವಂಥ ಹುಡುಗರು, OBC ಕ್ಯಾಟಗರಿಯಲ್ಲಿ ಬರುವಂಥ ಹುಡುಗರು ಮತ್ತು EWS ಕ್ಯಾಟಗರಿಯಲ್ಲಿ ಬರುವಂಥ ಹುಡುಗರುಗಳಿಗೆ ಈ 100 ರೂಪಾಯಿ ಅಪ್ಲಿಕೇಶನ್ ಫೀಸು ಇವರಿಗಿರುತ್ತೆ. ಅದೇ ನೀವೇನಾದರೂ ಮಹಿಳಾ ಅಭ್ಯರ್ಥಿಗಳಾಗಿದ್ದರೆ, ಫೀಮೇಲ್ ಕ್ಯಾಂಡಿಡೇಟ್ಗಳಾಗಿದ್ದರೆ, SC ST applicants ಆಗಿದ್ದರೆ ಅಥವಾ PWD applicants ಆಗಿದ್ದರೆ ನಿಮಗೆ ಯಾವುದೇ ರೀತಿ ಫೀಸು ಇರೋದಿಲ್ಲ, ನಿಮಗೆ ಕಂಪ್ಲೀಟಾಗಿ ಫ್ರೀ ಇರುತ್ತೆ. ಸ್ನೇಹಿತರೆ, ನೀವುಗಳು ನಮ್ಮ ಕರ್ನಾಟಕ ಸ್ಟೇಟ್ ಅಂಡರಲ್ಲೇ ಅಪ್ಲೈ ಮಾಡಬೇಕಾಗತ್ತೆ. ಸೊ ಕರ್ನಾಟಕ ಸ್ಟೇಟಲ್ಲಿ, ಕರ್ನಾಟಕ ಸರ್ಕಲಲ್ಲಿ ನೀವು ಕನ್ನಡ ಭಾಷೆನ ನಿಮ್ಮ SSLC ತನಕ ಸ್ಟಡಿ ಮಾಡಿದರೆ ಮಾತ್ರ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹರಾಗ್ತೀರಾ. SSLC ತನಕ ನೀವು ಕನ್ನಡ ಭಾಷೆನ ಸ್ಟಡಿ ಮಾಡಿಲ್ಲ ಅಂದರೆ ನೀವು ಅಪ್ಲಿಕೇಶನ್ ಹಾಕೋದಕ್ಕೆ ಎಲಿಜಿಬಲ್ ಇರೋದಿಲ್ಲ. ಸ್ನೇಹಿತರೆ, ಇದು ವೇಕೆನ್ಸಿ ಟೇಬಲು ಕಂಪ್ಲೀಟಾಗಿ ಆಲ್ ಓವರ್ ಇಂಡಿಯಾ ಇಷ್ಟು ಪೋಸ್ಟ್ಗಳು ಕಾಲಾಗಿರುತ್ತೆ. ಸೊ ಅಂದರೆ 21,413 ಇದು ಕಂಪ್ಲೀಟ್ ಆಲ್ ಓವರ್ ಇಂಡಿಯಾದಲ್ಲಿ ಕಾಲಾಗಿರ್ತಕ್ಕಂಥದ್ದು. ಸೊ ಇದರಲ್ಲಿ ನಮ್ಮ ಕರ್ನಾಟಕಕ್ಕೆ 1,135 ಹುದ್ದೆಗಳು ಕರ್ನಾಟಕದಲ್ಲಿ ಇರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಸೀರಿಯಲ್ ನಂಬರ್ 14 1135 ಹುದ್ದೆಗಳು ಈ ಸರಿ ನಮ್ಮ ಕರ್ನಾಟಕ ಸರ್ಕಲ್ಗೆ ಕಾಲಾಗಿರುತ್ತೆ. ಸೊ ಇಷ್ಟು ಹುದ್ದೆಗಳಿಗೆ ನೀವು ಅರ್ಜಿನ ಸಲ್ಲಿಸೋದಕ್ಕೆ ಎಲಿಜಿಬಲ್ ಇರ್ತೀರ. ಸೊ ನಿಮ್ಮ SLC marks ಕಾರ್ಡ್ನಲ್ಲಿ ಕನ್ನಡ ಇತ್ತು ಅಂದರೆ ನೀವು 1135 ಹುದ್ದೆಗಳಿಗೆ ಅರ್ಜಿನ ಸಲ್ಲಿಸೋದಕ್ಕೆ ಅರ್ಹತೆನ ಹೊಂದಿರ್ತೀರ. ಸ್ನೇಹಿತರೆ, ಕೊನೆಯದಾಗಿ ಇನ್ನೊಂದು ಸರಿ ಹೇಳ್ತೀನಿ, ಅಪ್ಲಿಕೇಶನ್ನು ಫೆಬ್ರವರಿ 10ನೇ ತಾರೀಕಿಂದಲೇ ಸ್ಟಾರ್ಟ್ ಆಗಿದೆ. ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ, ಅಲ್ಲಿ ಹೋಗಿ ಅಪ್ಲಿಕೇಶನ್ ಹಾಕುವಂಥವ್ರು ಅಪ್ಲಿಕೇಶನ್ ಹಾಕಿ. ಕೊನೆ ದಿನಾಂಕ ಬಂದು 3-3-2025 ಆಗಿರುತ್ತೆ. ಅಷ್ಟರೊಳಗಡೆ ಅರ್ಜಿನ ಸಲ್ಲಿಸಿ. ಇನ್ ಕೇಸ್ ಅಪ್ಲಿಕೇಶನ್ ಹಾಕಬೇಕಾದ್ರೆ ಏನಾದರೂ ಎರರ್ಸ್ ಆಯಿತು ಅಂದರೆ ಅದನ್ನು ಕರೆಕ್ಟ್ ಮಾಡ್ಕೊಳ್ಳೋಕ್ಕೆ ಅಥವಾ ಎಡಿಟ್ ಮಾಡ್ಕೊಳ್ಳೋಕ್ಕೋಸ್ಕರ ಇನ್ನೊಂದು ಸರಿ ನಿಮಗೆ ಅವಕಾಶನ ಕೊಟ್ಟಿರ್ತಾರೆ. ಮಾರ್ಚ್ 6ನೇ ತಾರೀಕಿಂದ 8ನೇ ತಾರೀಕು ಮಾರ್ಚ್ ತನಕ ನಿಮಗೆ ಅಷ್ಟು ಟೈಮು ಇರುತ್ತೆ. ಅಷ್ಟು 3 ದಿನದೊಳಗಡೆ ನೀವು ಬೇಕಿದ್ರೆ ಕರೆಕ್ಷನ್ನ ಮಾಡ್ಕೊಬಹುದು. ಸೊ ಈ ಒಂದು ವಿಡಿಯೋದಲ್ಲಿ ಇಷ್ಟೇ ಆಗಿತ್ತು ಮಾಹಿತಿ. ಏನೇ ಡೌಟ್ ಇದ್ದರೂ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ, ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ good luck, all the best.